Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ವರಮಹಾಲಕ್ಷ್ಮಿ ಪೂಜೆಯ ದಿನದಲ್ಲಿ ಈ ತಪ್ಪುಗಳನ್ನು ಮಾಡದೇ ಇರಿ. ಆ ತಪ್ಪುಗಳು ಏನೇನು ಅಂತ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಮಾಟ ಮಂತ್ರ ನಿವರ್ತಿ ಮಾಡುವಂತ ರಕ್ಷಾ ಕವಚ, ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಯನ್ನು ಪರಿಹಾರ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ತಿಂಗಳು ಶ್ರಾವಣ ಮಾಸ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರದಂದು ಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಬ್ಬಕ್ಕೆ ಸಾಕಷ್ಟು ಹೆಣ್ಮಕ್ಳಿಗೆ ಸಂಭ್ರಮ ಜಾಸ್ತಿ ಇರುತ್ತೆ. ಅದೇ ರೀತಿ ಒಂದು ತಿಂಗಳಿಂದನೇ ತಗೋಬಹುದು, ನಾವು ಪರ್ಚೇಸ್ ಮಾಡೋದಿರ್ಬೋದು ಅಥವಾ ಅಲಂಕಾರ ವಸ್ತುಗಳು ತಗೊಳ್ಳೋದಿರ್ಬೋದು ಮತ್ತು ಪೂಜೆಗೆ ಎಲ್ಲಾ ಸಿದ್ಧತೆನೂ ಮಾಡ್ತಾ ಇರ್ತೀವಿ. ಆದ್ರೆ ಆ ಸಿದ್ಧತೆಗಳಲ್ಲಿ ಸಾಕಷ್ಟು ನಾವುಗಳು ಮಾಡುವಂತ ತಪ್ಪುಗಳು ಏನು ಅಂತ ಅಂದ್ರೆ, ಹೆಣ್ಣು ಮಕ್ಕಳು ಸಾಕಷ್ಟು ಜನ ಏನ್ ಮಾಡ್ತಾರೆ, ಗುರುವಾರದಲ್ಲೇ ಆ ಹಬ್ಬಕ್ಕೆ ಎಲ್ಲಾ ಸಿದ್ಧತೆನೂ ಮಾಡ್ತಾರೆ. ಗುರುವಾರದಲ್ಲಿ ರೆಡಿ ಮಾಡ್ಕೊಳ್ಳೋದು ತಪ್ಪೇನಿಲ್ಲ. ಆದ್ರೆ ನೀವು ಮಾಡುವಂತ ಮೇನ್ ತಪ್ಪುಗಳು ಏನಿರುತ್ತೆ ಅಂತ ಅಂದ್ರೆ, ಅವತ್ತಿನ ದಿನಾನೇ ಕಳಶಕ್ಕೆ ನೀವು ಸೀರೆಯನ್ನು ಉಡ್ಸೋದಿರ್ಬೋದು ಅಥವಾ ಕಳಶಕ್ಕೆ ರೆಡಿ ಮಾಡ್ಕೊಳ್ಳೋದು ಮಾಡ್ತೀರಿ. ಕೆಲವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ತುಂಬಾ ಎಚ್ಚರದಿಂದ ಮಡಿಯಿಂದ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಅವರು ನೀಟಾಗೇ ಇರಲ್ಲ, ಮಡಿಯಿಂದನೂ ಇರಲ್ಲ. ಕೆಲವರು ಸ್ನಾನ ಮಾಡಿ ಮಾಡ್ತಾರೆ ಮತ್ತು ಕೆಲವರು ಸ್ನಾನ ಮಾಡಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಪರ್ಕೆ ಹಿಡಿದು ಎಲ್ಲವನ್ನು ಗುಡಿಸಿ ಅದರ ನಂತರ ಕಳಶವನ್ನು ಮುಟ್ಟಿ ಸೀರೆ ಉಡ್ಸೋದ್ ಮಾಡ್ತಾರೆ. ಆ ತರ ಮಾಡೋದು ತಪ್ಪಾಗುತ್ತೆ, ಮೈಲಿಗೆ ಆಗುತ್ತೆ. ಇನ್ನ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂತ ಅಂದ್ರೆ ಆ ಜಾಗವನ್ನು ನೀಟ್ ಮಾಡಿ ಶುದ್ಧಿ ಮಾಡಿ ಕಳಶವನ್ನು ರೆಡಿ ಮಾಡಿ ಅಲ್ಲಿ ಇಟ್ಬಿಟ್ಟು ಇಪ್ಪತ್ತೆಂಟು ಸತಿ ಆ ಕಡೆ ನಡೆಯೋದಿರ್ಬೋದು. ಕಸ ಗುಡಿಸೋವಾಗ ಹಿಂಗ್ ಪರ್ರಂತ ಗುಡಿಸಿದಾಗ ಏನಾಗುತ್ತೆ ಅಂತ ಅಂದ್ರೆ ಆ ಕಸ ಧೂಳೆಲ್ಲ ಹೋಗಿ ಆ ಕಡೆ ನೀವು ಕೂರ್ಸಿರುವಂತ ಆ ಸ್ಥಳಗಳಲ್ಲಿ ಸ್ಪ್ರೆಡ್ ಆದಾಗ ಅದು ನಿಮಗೆ ಮೈಲಿಗೆನೆ ಆಗತ್ತೆ. ಮತ್ತು ಆ ಏನ್ ಮಾಡ್ತಾರೆ ಕೆಲವರು ಪರಕೆ ತಗೊಂಡು ಆ ಜಾಗವನ್ನು ಎಲ್ಲ ಗುಡಿಸಿ ಅದ್ರ ನಂತರ ಕಳಶವನ್ನು ಕೂರ್ಸಕ್ ರೆಡಿ ಮಾಡ್ತಾರೆ, ಅದನ್ನು ಮೈಲಿಗೆನೆ ಆಗತ್ತೆ. ಬಟ್ಟೆ ತಗೊಂಡು ನೀಟಾಗಿ ಅದು ಬಟ್ಟೆಯಿಂದ ಒರೆಸಿ, ಫಸ್ಟೇ ನೀವು ಒರೆಸಿ ಸಾರಿಸಿರ್ತೀರಾ, ಆದ್ರೂ ಬಟ್ಟೆ ತಗೊಂಡು ಒರೆಸಿ ನೀಟಾಗಿ ಆ ಧೂಳುಗಳನ್ನೆಲ್ಲ ನೀಟ್ ಮಾಡಿ ಅದ್ರ ನಂತರ ಕೂರ್ಸೋದು ನಿಮಗೆ ಮಡಿಯಿಂದ ಇರುತ್ತೆ. ಪರಕೆ ತಗೊಂಡು ಗುಡಿಸಿ ಅದೇ ಕೈಯಿಂದ ಟಚ್ ಮಾಡೋದಾಗ್ಲಿ ಅಥವಾ ಪರಕೆ ಅಲ್ಲಿ ಹಾಕಿ ಆ ಜಾಗದಲ್ಲಿ ಕಳಶವನ್ನು ಕೂರ್ಸೋ ಜಾಗದಲ್ಲಿ ಪರಕೆಯನ್ನು ಹಾಕಿ ಮಾಡೋದು ಅದು ನಿಮಗೆ ಮೈಲಿಗೆನೆ ಆಗತ್ತೆ. ಕೆಲವರೆಲ್ಲ ಎಲ್ಲಾ ರೆಡಿ ಮಾಡಿ ಎಲ್ಲಾ ಮಾಡ್ಬಿಟ್ಟು ಅಮ್ಮನಿಗೆ ಅಲಂಕಾರನೋ ಅಲಂಕಾರ ಮಾಡ್ಬಿಟ್ಟು ನೀವುಗಳು ಹೆಣ್ಮಕ್ಳು ವರಮಹಾಲಕ್ಷ್ಮಿನ ಆಹ್ವಾನ ಮಾಡೋರು ಅಥವಾ ವರಮಹಾಲಕ್ಷ್ಮಿ ಹತ್ರ ವರ ಪಡೆಯೋರು, ನೀವು ಲಕ್ಷ್ಮಿಯಾಗೆ ಅಲಂಕಾರ ಮಾಡ್ಕೊಂಡು ಲಕ್ಷ್ಮಿ ತರನೇ ಇರ್ಬೇಕು. ಅದನ್ನ ಬಿಟ್ಟು ಒಬ್ಬೊಬ್ರು ಒಡ್ಡೊಡ್ರ ತರ ಇರ್ತಾರೆ. ಮತ್ತು ನೀವು ಹೆಂಗೋ ಇದ್ಕೊಂಡು ಮತ್ತು ಹಳೆ ಬಟ್ಟೆಗಳನ್ನ ಹಾಕೊಂಡು, ಹಳೆ ಬಟ್ಟೆ ಅಂದ್ರೆ ಮೈಲಿಗೆ ಬಟ್ಟೆ ಇರ್ಬೋದು ಅಥವಾ ನೈಟಿಗಳನ್ನ ಹಾಕೊಂಡು, ಇದೆಲ್ಲ ನಿಮಗೆ ಶ್ರೇಷ್ಠ ಅಲ್ಲ. ಹಾಗಾಗಿ ನೀವು ಇಷ್ಟೊಂದು ಕಷ್ಟಪಟ್ಟು ನೀವು ಪೂಜೆ ಮಾಡಿ ನಿಮಗೆ ವರ ಸಿಗದೆ ಹೋಯ್ತು ಅಂತ ಅಂದ್ರೆ ಆ ಪೂಜೆ ಮಾಡಿ ಫಲ ಇಲ್ದಿರಂಗ ಆಗತ್ತೆ. ಹಾಗಾಗಿ ನೀವು ಲಕ್ಷ್ಮಿ ತರಾನೇ ಅಲಂಕಾರ ಮಾಡ್ಕೊಂಡು ಲಕ್ಷ್ಮಿಯಾಗಿ ಕಾಣಿಸಿ ಲಕ್ಷ್ಮಿನ ಆಹ್ವಾನ ಮಾಡ್ಕೋಬೇಕು. ಇನ್ನೊಂದು ತಪ್ಪು ಏನು ಅಂತ ಅಂದ್ರೆ, ಲಕ್ಷ್ಮಿ ಕೂರ್ಸೋ ದಿನಗಳಲ್ಲಿ ನೀವು ಬೇಗ ಎದ್ದಿರ್ತೀರಾ ಮತ್ತು ಪೂಜೆ ಮಾಡೋ ಟೈಮಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ ಕೆಲಸಗಳು ಜಾಸ್ತಿ ಇರುತ್ತೆ. ಅಂತ ಟೈಮ್ಗಳಲ್ಲಿ ಏನ್ ಮಾಡ್ತಾರೆ, ಮಕ್ಳು ಮನೆ ಅಥವಾ ಇನ್ನೇನೋ ಟೆನ್ಷನ್ ಇರುತ್ತೆ. ಆಗ ಏನ್ ಮಾಡ್ತಾರೆ ಅಂತ ಅಂದ್ರೆ ಕಿರ್ಚಾಡುವಂಥದ್ದು ಮತ್ತು ಬೈಗುಳ ಬೈಯುವಂಥದ್ದು, ಇದನ್ನೆಲ್ಲ ನೀವು ಮಾಡಿದಾಗ ಇನ್ನೂ ಲಕ್ಷ್ಮಿನ ಆಹ್ವಾನ ಮಾಡಿಲ್ಲ ಅಂತ ಅಂದ್ರೂನುವೆ ಅದೆಲ್ಲ ನಿಮಗೆ ಲಕ್ಷ್ಮಿ ವರ ಕೊಡುವಂಥದ್ದಾಗ್ಲಿ ಅಥವಾ ನಿಮಗೆ ಪೂಜೆ ಟೈಮ್ಗಳಲ್ಲಿ ಅಥವಾ ಪೂಜೆ ಸಿದ್ಧತೆ ಟೈಮಲ್ಲಾಗ್ಲಿ ಪೂಜೆ ಆಗೋವಾಗನೂ ನಿಮಗೆ ಆ ಒಳ್ಳೇದಾಗಲ್ಲ, ವರನೂ ಸಿಗಲ್ಲ. ಹಾಗಾಗಿ ಶಾಂತವಾಗಿ ಮತ್ತು ನೀವು ಯಾಕಂತ ಅಂದ್ರೆ ಅದು ವರಮಹಾಲಕ್ಷ್ಮಿ ವ್ರತ ಅಂತಾನೂ ಹೇಳ್ತೀವಿ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನದಲ್ಲಿ ಅಷ್ಟಲಕ್ಷ್ಮಿಯರನ್ನು ನಾವು ಪೂಜಿಸುವಂತ ದಿನ, ಜೊತೆಗೆ ಅಷ್ಟಲಕ್ಷ್ಮಿಯರನ್ನು ಆಹ್ವಾನ ಮಾಡುವಂತ ದಿನ. ಹಾಗಾಗಿ ನೀವು ಶಾಂತವಾಗಿ ಮಡಿಯಿಂದ ನೀಟಾಗಿ ಮಾಡಬೇಕಾಗುತ್ತೆ. ಮತ್ತು ಕೆಲವರು ವರಮಹಾಲಕ್ಷ್ಮಿ ದಿನಗಳಲ್ಲಿ ಪೂಜೆ ಮಾಡಿ ಅರಿಶಿನ ಕುಂಕುಮಕ್ಕೆ ಜನ ಹೆಣ್ಮಕ್ಳನ್ನು ಕರಿತೀರಿ. ಕರೆದಾಗ ಏನ್ ಮಾಡ್ತೀರಿ ಅಂತ ಅಂದ್ರೆ, ಬೇರೆಯವ್ರ ಮನೆಯಲ್ಲಿ ನಿಮಗೆ ಕೊಟ್ಟಿರುವಂತ ಬ್ಲೌಸ್ಗಳನ್ನು ಅಥವಾ ನಿಮ್ಗೆ ಕೊಟ್ಟಿರುವಂತ ಕಾಯಿ ಹಣ್ಣನ್ನು ಅದನ್ನ ತಟ್ಟೆಲಿಟ್ಟು ನೀವು ಇನ್ನೊಬ್ಬರಿಗೆ ಕೊಡುವಂತದ್ದು, ಆ ತರದ್ ಮಾಡಿದಾಗ ಅದು ನಿಮಗೆ ಪೂಜೆಯಲ್ಲಿ ವರನೂ ಸಿಗಲ್ಲ. ಪೂಜೆ ಒಳ್ಳೆ ರೀತಿ ಮಾಡಿದ್ರು ನಿಮಗೆ ಅದು ಒಳ್ಳೇದಲ್ಲ, ನಮ್ಮ ಮನೆಗೆ ಅದು ಒಳ್ಳೇದಲ್ಲ. ಹಾಗಾಗಿ ಆ ತರದ್ದು ಮಾಡಬೇಡಿ. ನೀವು ಕಾಯಿ ಇಟ್ಟು ಕೊಡಬೇಕು ಅನ್ನೋದು ನಿಮಗೆ ಶಕ್ತಿ ಇಲ್ಲ, ಅಥವಾ ನೀವು ಬ್ಲೌಸ್ ಪೀಸ್ ಇಟ್ಟೇ ಕೊಡಬೇಕು ಅನ್ನೋದು ನಿಮಗೆ ಆ ಶಕ್ತಿ ಇಲ್ಲ, ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ ಅಂತ ಅಂದ್ರೆ ಜಸ್ಟ್ ವಿಳೆದೆಳೆ, ಅರಿಶಿನ ಕುಂಕುಮ, ಒಂದು ಹೂವು ಇದನ್ನ ಕೊಟ್ರು ಸಾಕು. ಅದು ನೀಟಾಗಿ ನೀವು ತಂದು ಚೆನ್ನಾಗಿರೋದು ನೀಟಾಗಿ ಕೊಟ್ರೆ ನಿಮಗೆ ಅದು ಒಳ್ಳೇದಾಗುತ್ತೆ. ಅಥವಾ ಈಗಿನ ಕಾಲದಲ್ಲಿ ಯಾರು ಅಷ್ಟು ಅರಿಶಿನ ಕುಂಕುಮ ಕೊಡ್ದಿರಷ್ಟು ಶಕ್ತಿ ಇಲ್ದಿರಂಗೆಲ್ಲ ಯಾರು ಇಲ್ಲ. ಹಾಗಾಗಿ ನಾರ್ಮಲ್ ಆಗಿ ಅರಿಶಿನ ಕುಂಕುಮ ಕೊಡಿ. ಅಥವಾ ನೀವು ಮಿಡ್ಲ್ ಕ್ಲಾಸಲ್ಲಿ ಇದ್ದೀರಾ ಅಂತ ಅಂದ್ರೂ ಆ ಅರಿಶಿನ ಕುಂಕುಮಕ್ಕೆಲ್ಲ ಕಂಜೂಸ್ತನ ಮಾಡ್ಕೋಬೇಡಿ. ಯಾಕೆ ಅಂತ ಅಂದ್ರೆ ಮನುಷ್ಯರ ರೂಪದಲ್ಲಿ ಆ ದೇವಿನೇ ಬರುವಂತ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನೀವುಗಳು ಒಳ್ಳೆ ಬ್ಲೌಸ್ ಪೀಸ್ ನಿಮ್ಗೆ ಒಬ್ರಿಗೆ ಆಗ್ಲಿ ಇಬ್ರಿಗೆ ಆಗ್ಲಿ ಅವ್ರು ಹೊಲ್ಸಿ ಮೈ ಮೇಲೆ ಹಾಕೊಂಡಾಗ ನಿಮ್ಮ ಹೆಸರು ಬರಬೇಕು, ಆ ತರ ಒಳ್ಳೆ ಬ್ಲೌಸ್ ಪೀಸೇ ಕೊಡಿ. ಏನ್ ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆಲ್ಲ ಬ್ಲೌಸ್ ಪೀಸ್ ಚಂದ ಸಿಗುತ್ತೆ. ಆ ಬ್ಲೌಸ್ ಪೀಸ್ಗಳು ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದೇ ಕೊಡಿ. ಇನ್ನೂ ಅವ್ರು ಹಾಕಿದಾಗ ಎಲ್ಲನೂ ನಿಮ್ಮನ್ನು ಅರಸ್ತಾರೆ. ಹಾಗಾಗಿ ಹಾಕಿದಾಗ ಎಲ್ಲನೂ ಅವ್ರು ಹರಸ್ತಾರೆ ಅಂತ ಅಂದ್ರೆ ಅದು ನಿಮಗೆ ಒಳ್ಳೇದೇ ಆಗುತ್ತೆ. ಹಾಗಾಗಿ ಒಳ್ಳೇದು ಕೊಡಿ. ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ್ಯಾವ ತಪ್ಪು ಮಾಡಬಾರ್ದು ಅಂತ ಎಲ್ಲ ಸಾಕಷ್ಟು ತಿಳಿಸಿದ್ದೀನಿ. ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.